ಹಲೋ ಹಾಯ್ ನಮಸ್ತೆ ಗೆಳೆಯರೇ, ಈ ವಿಡಿಯೋದಲ್ಲಿ ನಿಮಗೆ ಪ್ರಾಣಿಗಳ ಬಗ್ಗೆ ಮಾಹಿತಿ ಸಿಗುತ್ತೆ. ಪ್ಲೀಸ್ ಕೊನೆಯವರೆಗೂ ವಿಡಿಯೋ ನೋಡಿ.
ನನ್ನ ಪ್ರಿಯ ಗೆಳೆಯರೇ, ನೀವು ಹೇಗಿದ್ದೀರಾ? ನಮ್ಮ ಈ ಸುಂದರ ಪ್ರಪಂಚದಲ್ಲಿ ಅನೇಕ ಪ್ರಾಣಿಗಳು ವಾಸಿಸುತ್ತವೆ. ಅವುಗಳಲ್ಲಿ ಅನೇಕ ಸಣ್ಣವು ಮತ್ತು ಬೃಹತ್ ಪ್ರಾಣಿಗಳು ಸೇರಿಕೊಂಡಿವೆ ಮತ್ತು ಅವುಗಳಲ್ಲಿ ಅನೇಕ ಪ್ರಜಾತಿಗಳು ಪತ್ತೆಯಾಗಿವೆ. ಆದರೆ ನನ್ನ ಪ್ರೀತಿಯ ಗೆಳೆಯರೇ, ನಿಖರವಾಗಿ ಹೇಳುವುದಾದರೆ ಇವುಗಳಲ್ಲಿ ಕೆಲವು ಪ್ರಾಣಿ ಪ್ರಜಾತಿಗಳು ಇಂತಹವುಗಳು, ಅವುಗಳಿಗೆ ಭಯ ಎಂದರೆ ಗೊತ್ತಿಲ್ಲ ಮತ್ತು ಈ ಪ್ರಾಣಿಗಳು ಯಾರನ್ನೂ ಸಹ ಭಯಪಡುವುದಿಲ್ಲ. ಇಂದು ಈ ವಿಡಿಯೋದಲ್ಲಿ ನೀವು ಇಹದಂತೆ ಪ್ರಾಣಿಗಳನ್ನು ನೋಡಲು ಹೋಗುತ್ತಿದ್ದೀರಿ. ಯಾವ ಪರಿಸ್ಥಿತಿ ಆಗಲಿ, ಆದರೆ ಇವು ಯಾವಾಗಲೂ ಎದುರು ನಡೆಯುವವರೊಂದಿಗೆ ತೀವ್ರವಾಗಿ ವರ್ತಿಸಲು ಸಿದ್ಧವಾಗಿವೆ. ಆದ್ದರಿಂದ ಪ್ರಿಯ ಗೆಳೆಯರೇ, ದಯವಿಟ್ಟು ವಿಡಿಯೋ ಅಂತ್ಯವರೆಗೆ ನೋಡಿ, ಚಾನೆಲ್ ಶೀಘ್ರ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಸ್ನೇಹಿತರೆ, ಇಂದು ನಾವು ಈ ವಿಡಿಯೋವನ್ನು ಯಶಸ್ವಿಯಾಗಿ ಶುರು ಮಾಡೋಣ. ಇದರ ಶೀರ್ಷಿಕೆ ಪ್ರಪಂಚದಲ್ಲಿನ ಅತಿಧೈರ್ಯ ಪ್ರಾಣಿಗಳು. ಮಾಡೋಣ. ಕ್ಯಾಟ್ಪಸ್ ಅಲಿಗೇಟರ್ಸ್ ಬಿಲ್ಲಿಗೆ ಎದುರಿನಲ್ಲಿ ಇರುವ ಪ್ರಾಣಿ ಶಕ್ತಿ ಎಷ್ಟು ಇರುವುದೆಂದರೆ ಯಾವುದೇ ವ್ಯತ್ಯಾಸವಿಲ್ಲ. ಯಾಕೆಂದರೆ ಬಿಲ್ಲಿಗೆ ನಡೆಸುವ ಆಸಕ್ತಿ ಇತ್ತು. ಆದರೆ ಎರಡು ಸಾವಿರ ಹತ್ತರಲ್ಲಿ ಏನೆನಿಸಿದ್ರ ಒಂದು ದಾಖಲೆ ಸ್ಥಾಪಿತವಾಯಿತು. ಇದನ್ನು ನಂಬುವುದು ಬಹುಮುಷ್ಕರವಾಗಿದೆ, ಆದರೆ ಸತ್ಯವೇ ಸತ್ಯ. ಈ ಫುಟೇಜ್ಗಳಲ್ಲಿ ಈ ಹೌಸ್ ಕ್ಯಾಟ್ ಈ ಅಗಿಲೇಟರ್ನಲ್ಲಿ ಕವಿಯುತ್ತಿದೆ. ಈ ವಿಡಿಯೋ ಯೂಟ್ಯೂಬ್ನಲ್ಲಿ ಸಹ ಬಹುಮಾನಿತವಾಗಿದೆ. ನೀವು ಸಹ ನೋಡಿರಿ ಹೇಗೆ ಒಂದು ಚಿಕ್ಕ ಬೆಕ್ಕ ಈ ಮಾಗರಮಾಚ್ಗಳನ್ನು ತನ್ನ ರೋಬ್ ತೋರಿಸುತ್ತಿದೆ ಮತ್ತು ಈ ಬಳಕೆಯನ್ನು ರಕ್ಷಿಸುತ್ತಿದೆ. ಅದೇ ಇತರ ಫುಟೇಜ್ನಲ್ಲಿ ಈ ಮಾಗರಮಾಚನ್ನು ಚಾಟು ಮಾಡಿದ್ದನ್ನು ಕಂಡ ಮೇಲೆ ಇದು ತನ್ನ ಕೆಮ್ಮನ್ನು ಒತ್ತಿಕೊಂಡು ಓಡಿಹೋಗಿದೆ. ಸ್ನೇಹಿತರೆ, ಈಗ ನೀವು ಅರ್ಥ ಮಾಡಿಕೊಂಡಿರಬಹುದು, ಬೆಕ್ಕುಗಳು ಚಿಕ್ಕವಾಗಿದ್ದರೂ ಅವುಗಳು ಎಷ್ಟೊಂದು ಧೈರ್ಯವಂತರಾಗಿವೆ. ಆದ ಕಾರಣ ಬೆಕ್ಕಿನಿಂದ ಯಾವುದೇ ಪಂಗನ್ನು ತಗೊಳ್ಳಬೇಡಿ. ನಾಯಿಗಳು ವಿರುದ್ಧ ಕೊಬ್ರಾ. ಈಗ ಈ ವಿಡಿಯೋವನ್ನು ನೋಡಿ. ಈ ಐದು ನಾಯಿಗಳು ಸೇರಿ ಈ ಹಾವು ಮೇಲೆ ತಮ್ಮ ನಿಯಂತ್ರಣವನ್ನು ಜಮಾ ಮಾಡಿಕೊಂಡಿವೆ. ಆದರೆ ಸ್ನೇಹಿತರೆ, ನಿಮಗೆ ತಿಳಿಸಲು ಈ ಯಾವುದೇ ಸರಳ ಹಾವು ಅಲ್ಲ, ಇದು ಕಿಂಗ್ ಕೊಬ್ರಾ. ಅಂದರೆ ಭೂಮಿಯಲ್ಲಿ ಇರುವ ಅತ್ಯಂತ ವಿಷ ಹಾವುಗಳಲ್ಲಿ ಒಂದಾಗಿದೆ. ಇದರ ವಿಷದ ಒಂದು ದಾಳಿ ಈ ನಾಯಿಗಳ ಜೀವವನ್ನು ಕೊಲ್ಲಬಹುದು. ಆದರೆ ಈ ನಾಯಿಗಳು ಈ ಬಗ್ಗೆ ಸ್ವಲ್ಪವೂ ಹೆದರುತ್ತಿಲ್ಲ ಮತ್ತು ಇವು ನಿರಂತರವಾಗಿ ಒಂದೊಂದು ಹಾವುಗಳ ಮೇಲೆ ದಾಳಿ ಮಾಡುತ್ತಿವೆ. ಕಿಂಗ್ ಕೋಬ್ರಾ ಅವರನ್ನು ಸೋಲು ಮಾಡಲು ತುಂಬಾ ಪ್ರಯತ್ನಿಸುತ್ತಾನೆ. ಆದರೆ ಈ ಕುತಂದಿಗಳ ತಂಡದ ಕೆಲಸ ಅವನಿಗೆ ಅದನ್ನು ಮಾಡಲು ಬಿಡಲಿಲ್ಲ. ಮತ್ತು ಕೊನೆಗೆ ಕುತಂದಿಗಳು ಕೋಬ್ರಾವನ್ನು ಕಬೂ ಮಾಡಿಕೊಂಡವು. ಮಾನವ ಇರಲಿ ಅಥವಾ ಪ್ರಾಣಿ, ಎಲ್ಲರೂ ಧೈರ್ಯವಂತರಾಗಿರಬೇಕು. ಸ್ನೇಹಿತರೇ, ವಿಡಿಯೋವನ್ನು ಲೈಕ್ ಮಾಡಿ.
ಹನಿ ಬ್ಯಾಡ್ಜರ್. ಸಹೋದರರೇ, ಹನಿ ಬ್ಯಾಡ್ಜರ್ ಕಾಣುವಲ್ಲಿ ಕ್ಯೂಟ್ ಮತ್ತು ಸೆಳೆಯುವಂತೆ ಕಾಣುತ್ತದೆ. ಆದರೆ ಈ ಸಣ್ಣ ಪ್ರಾಣಿಯನ್ನು ನೋಡಿದ ನಂತರ ಈ ಮೋಸದಲ್ಲಿ ಈ ಪ್ರಾಣಿ ತನ್ನ ರಕ್ಷಣೆಯನ್ನು ಮಾಡಲಾಗದಂತೆ ಭಾವಿಸಬೇಡಿ. ಏಕೆಂದರೆ ಇದು ಬೀಗದಂತೆ ಕಾಣುವ ಪ್ರಾಣಿ ಯಾರಿಗೂ ಭಯಪಡುವುದಿಲ್ಲ. ಈಗ ಅದರ ಮುಂದೆ ಏನಿದ್ದರೂ, ಒಂದು ಸಿಂಹ ಬಂದರೂ ಸಹ ಸಾಮಾನ್ಯವಾಗಿ ಇದಕ್ಕೆ ಯಾರನ್ನು ಹೋರಾಡುವಲ್ಲಿ ಆಸಕ್ತಿ ಇಲ್ಲ. ಆದರೆ ಎದುರಿನಲ್ಲಿ ಇರುವ ಪ್ರಾಣಿ ದಾಳಿಗಳನ್ನು ಆರಂಭಿಸಿದಾಗ ಈ ಬಡ ಪ್ರಾಣಿ ಧೈರ್ಯಶಾಲಿಯಾಗಿ ಪರಿಣಮಿಸುತ್ತದೆ. ಹನಿ ಬ್ಯಾಡ್ಜರ್ ಕೇವಲ ದುಷ್ಟರಿಂದಲೇ ಹೋರಾಡುವುದಿಲ್ಲ, ಆದರೆ ಇದರ ದುರ್ಗಂಧದಿಂದ ಕೂಡ. ಇದು ತನ್ನ ಎದುರಾಳಿಯನ್ನು ಓಡಿಹೋಗಲು ಒತ್ತಾಯಿಸುತ್ತದೆ. ಇದರ ದಪ್ಪವಾದ ಮತ್ತು ಬಲವರ್ಧಿತ ಚರ್ಮವು ಸಿಂಹದ ಬಲಿಷ್ಠ ದಂತಗಳಲ್ಲಿ ಸಿಕ್ಕಿದ ನಂತರವೂ ಮುಂದುವರಿಯಲು ಅವಕಾಶ ನೀಡುತ್ತದೆ. ಹಾಗಾದರೆ ಸಾಮಾನ್ಯವಾಗಿ ಸಿಂಹದಂತಹ ದುಷ್ಟ ಪ್ರಾಣಿ ಕೂಡ ಇದರಿಂದ ದೂರ ಇರುತ್ತದೆ. ಮತ್ತು ಸಿಂಹ ಮಾತ್ರವಲ್ಲ, ಇದು ವಿಶಾಲು ನಾಗಗಳನ್ನು ಕೂಡ ಬಿಡುವುದಿಲ್ಲ. ನಾವು ತಿಳಿಸೋಣ, ಹನಿ ಬೆಜರ್ ಬಹುಮಾನ ಪಡೆದ ಭಯಾನಕ ಪ್ರಾಣಿಗಳಲ್ಲಿ ಒಂದಾಗಿದೆ. ವಿಶ್ವ ದಾಖಲೆ ಪಡೆದ ಹನಿ ಬೆಜರ್ನಿಂದ ನೀವು ಸದಾ ದೂರದಲ್ಲಿರುತ್ತೀರಿ. ನೀರು ಎಮ್ಮೆ ವಿರುದ್ಧ ಸಿಂಹಗಳು. ನೀರು ಎಮ್ಮೆ ಗುಂಪುಗಳಲ್ಲಿ ನೆಲೆಸಿರುವ ಪ್ರಾಣಿಗಳಾಗಿದ್ದು, ಜನರಾಳ ದಾಳಿ ಮಾಡಿದಾಗ ಅವು ಎಲ್ಲರೂ ಕೂಡ ಸೇರಿ ಎದುರಿಸುತ್ತವೆ. ಮತ್ತೊಂದೆಡೆ ಸಿಂಹಗಳು ಸಾಮಾನ್ಯವಾಗಿ ಗುಂಪುಗಳ ಮೇಲೆ ದಾಳಿ ಮಾಡುತ್ತವೆ. ಸಾಮಾನ್ಯವಾಗಿ ಈ ಎಮ್ಮೆಗಳು ಸಿಂಹಗಳಿಂದ ದೂರದಲ್ಲಿ ಇರುತ್ತವೆ. ಆದರೆ ಜೀವನದ ವಿಷಯವಾಗಿ ಬಂದಾಗ ಸಿಂಹಗಳಿಗೂ ಕೋಪ ಬರಲಿದೆ. ಈ ವಿಡಿಯೋವನ್ನು ನೋಡಿ, ಸಿಂಹಗಳು ಎಮ್ಮೆ ಗುಂಪಿಗೆ ದಾಳಿ ಮಾಡಿದಾಗ. ಆದ್ದರಿಂದ ಅವರು ಜಾಗೃತರಾಗಿದ್ದರು. ಆದರೆ ಅವರೊಂದೊಬ್ಬನನ್ನು ಅಪಾಯದಲ್ಲಿ ನೋಡಿದಾಗ ಎಮ್ಮೆಗಳು ಸಿಂಹವನ್ನು ಹಾರಿಸಲು ಮಾಡಿಸಿದವು. ಹಾರಿಸಲು ಮಾಡಿಸುವಂತೆ ಅವರು ಅದನ್ನು ನೆಲದ ಮೇಲೆ ಹಾಕಿದರು. ಅದು ಒಂದೇ ಬಾರಿ ಅಲ್ಲ, ಎರಡು ಬಾರಿ. ಎಮ್ಮೆ ಒಂದು ನಿಸ್ಸಂಕೋಚ ಪ್ರಾಣಿ. ಇದು ಪ್ರಾಣಿಗಳಿಗೆ ಮಾತ್ರವಲ್ಲ, ಮಾನವರಿಗೆ ಸಹ ಅತ್ಯಂತ ಅಪಾಯಕಾರಿ. ಎರಡು ಸಾವಿರ ಹದಿನಾಲ್ಕರಲ್ಲಿ ಬಿಬಿಸಿ ಎರ್ತ್ ಒಂದು ವಿಡಿಯೋ ಬಿಡುಗಡೆ ಮಾಡಿದೆ. ಅಲ್ಲಿ ಎಮ್ಮೆಗಳ ಒಂದು ಗುಂಪಿನ ಅರ್ಧ ಭಾಗ ಹೊರಕ್ಕೆ ಬಿದ್ದು ಅವು ರೈತನ ಜೀಪಿನೊಂದಿಗೆ ಬಹಳ ರೀತಿಯಲ್ಲಿ ತಾಕೇಳಲು ಪ್ರಾರಂಭಿಸಿದವು. ಹಸ್ಕಿ ವಿರುದ್ಧ ಪೋಲರ್ ಬೇರ್. ಹಸ್ಕಿ ನಸ್ಕಿ. ನಾಯಿಗಳು ಬಹುಶಃ ಶಕ್ತಿಶಾಲಿಯಾದ ಮತ್ತು ಚುರುಕಿನಾಗಿವೆ, ಆದರೆ ಹಸ್ಕಿ ಯಾವಾಗಲೂ ಪೋಲರ್ ಕರಡಿ ಎದುರಿಯಲ್ಲಿ ಮಕ್ಕಳಂತೆ ಇದೆ. ಆದರೆ ಅವರ ಬ್ರೇವರಿಯ ಕಥೆಗಳು ಅತ್ಯುತ್ತಮವಾಗಿವೆ. ಪೋಲರ್ ಕರಡಿ ಆರ್ಕ್ಟಿಕ್ ವಲಯದಲ್ಲಿ ಕಾಣಿಸಿಕೊಳ್ಳುವುದರಿಂದ ನಾಯಿಗಳೊಂದಿಗೆ ಎದುರಿಸುವ ಸಂದರ್ಭ ಕಡಿಮೆ ಉಂಟಾಗುತ್ತದೆ. ಆದರೆ ಕೆಲವೊಮ್ಮೆ ಎದುರಿಸಿಕೊಳ್ಳುವುದಾದರೆ ನೀವು ಸ್ವತಃ ನೋಡಬಹುದು. ಎಂಟು ಅಡಿ ಉದ್ದ ಮತ್ತು ಒಂದು ಹಂಡ್ರೆಡ್ ಹತ್ತು ಪೌಂಡ್ ತೂಕದ ಈ ಪೋಲರ್ ಕರಡಿ ಇಪ್ಪತ್ಮೂರು ಇಂಚಿನ ಎತ್ತರವಿರುವ ಈ ಅರವತ್ತು ಪೌಂಡ್ ಹಸ್ಕಿಯೊಂದಿಗೂ ಹೋರಾಡಲು ಹೋದ. ನಂತರ ಸಣ್ಣದಾಗಿದ್ದರೂ ಸಹ ಹಸ್ಕಿ ಇದನ್ನು ದೃಢವಾಗಿ ಎದುರಿಸಿತು. ಇದು ಪೋಲರ್ ಕರಡಿಗೆ ಭಾರೀ ದಾಳಿ ನಡೆಸಿತು. ಇದು ಬೆಕ್ಕು ಮತ್ತು ಮಗೆರ್ಮಾಚ್ ಹೋರಾಟದಂತೆ ಕಾಣಿಸಿತು. ಆದರೂ ಪೋಲರ್ ಕರಡಿ ಹಸ್ಕಿಯಿಂದ ಗೆಲ್ಲುತ್ತದೆ. ಆದರೆ ಹಸ್ಕಿಯ ಈ ಅಪರೂಪದ ಧೈರ್ಯವನ್ನು ನೋಡಿದ ನಂತರ ಈ ಪೋಲರ್ ಕರಡಿ ಒಂದು ಪಾಠವನ್ನು ಖಂಡಿತವಾಗಿಯೂ ಕಲಿತಿರಬಹುದು. ಇದು ಮತ್ತೆ ಯಾರಾದರೂ ನಾಯಿಯನ್ನು ನೋಡಿದಾಗ ದೂರದಿಂದಲೇ ಎಚ್ಚರಿಸಿಕೊಳ್ಳುತ್ತದೆ.
ಬೆಕ್ಕು ವಿರುದ್ಧ ಕರಡಿ. ನಾಯಿಗಳು ಕರಡಿಗಳೊಂದಿಗೆ ಹೋರಾಡಬಹುದು, ಬೆಕ್ಕು ಹಿಂದುಳಿಯುತ್ತದೆ. ಇದು ನಾಯಿಗಳೊಂದಿಗೆ ಹೋರಾಡಲು ಸಾಕಷ್ಟು ಸಣ್ಣವಾಗಿದೆ. ಆದರೆ ಇವರ ವರ್ತನೆಯ ಮುಂದೆ ಉತ್ತಮ ಪ್ರಾಣಿಗಳು ಮೊಣಕಾಲು ಇಟ್ಟುಕೊಳ್ಳುತ್ತವೆ. ನೀವು ಬೆಕ್ಕುಗಳಿಂದ ಕರಡಿಗಳನ್ನು ಓಡಿಸಲು ಉರುಪಡಿಸಿದ ಅನೇಕ ಸಂದರ್ಭಗಳನ್ನು ಕಂಡುಬಂದಿದೆ. ಈ ಫೂಟೇಜ್ನಲ್ಲಿ ನೋಡಿ, ಈ ಹೌಸ್ ಕ್ಯಾಟ್ ಹೇಗೆ ಕರಡಿಯನ್ನು ಜಡಿದಿದೆ, ಆ ಬಡ ಕರಡಿಯನ್ನು ಜಡಿದಿದೆ, ಆ ಬಡ ಕರಡಿಯನ್ನು ಜಡಿದಿದೆ. ಇದೇ ರೀತಿಯಾಗಿ ಈ ಫೂಟೇಜ್ ಇಲ್ಲಿ ಈ ಕರಡಿ ಮತ್ತು ಬೆಕ್ಕು ಮುಖಾಮುಖಿ ಇದ್ದಾಗ ಸ್ವಲ್ಪ ಸಮಯದ ನಂತರ ಅವಕಾಶ ಕಂಡಾಗ ಈ ಕರಡಿ ಗಾರ್ಬೇಜ್ ತೆಗೆದುಕೊಂಡು ಓಡಿ ಹೋದವು. ನಮ್ಮ ಬೆಕ್ಕು ರಾಣಿಯ ಭಯವನ್ನು ನೋಡುತ್ತಿದ್ದೀರಾ? ಸೀಡು ಮೇಲೆ ಕುಳಿತ ಬೆಕ್ಕಿನ ಎಟಿಟ್ಯೂಡ್ ನೋಡಿ, ಇದು ತಕ್ಷಣ ದಾಳಿಯ ಮೋಡ್ ಬಂದಿದೆ, ಮಾಡುತ್ತೇವೆ. ನಾಯಿಗಳು ವಿರುದ್ಧ ಸಿಂಹಗಳು. ನಾಯಿಗಳು ಮತ್ತು ಸಿಂಹಗಳ ನಡುವೆ ಸಾಮಾನ್ಯವಾಗಿ ಸ್ಪರ್ಧೆ ಇರುವುದಿಲ್ಲ, ಏಕೆಂದರೆ ಸಿಂಹದಂತಹ ಅಪಾಯಕಾರಿಯಾದ ಪ್ರಾಣಿಗೆ ಯಾವುದೇ ನಾಯಿಯನ್ನು ಸೋಲಿಸುವುದು ಅದರ ಸುಲಭ ಕೆಲಸ. ಸ್ನೇಹಿತರೆ, ಈ ಕ್ಲಿಪ್ನಲ್ಲಿ ಒಂದು ನಾಯಿ ಎರಡು ದೊಡ್ಡ ಸಿಂಹಗಳನ್ನು ಧೈರ್ಯವಾಗಿ ಎದುರಿಸುತ್ತದೆ. ಆಸೆ ಇಲ್ಲ. ಇವುಗಳಲ್ಲಿ ಯಾರನ್ನೂ ದಾಳಿ ಮಾಡಲು ಬಿಡುವುದಿಲ್ಲ. ಏಕೆ ಸ್ನೇಹಿತರೆ, ಈಗ ಅರ್ಥವಾಗಿದೆ ಜನರು ನಾಯಿಗಳನ್ನು ಏಕೆ ಪೋಷಿಸುತ್ತಾರೆ. ಅದೇ ರೀತಿ ಕ್ಯಾನಡಾದ ವಿಕ್ಟೋರಿಯಾದಲ್ಲಿ ನೋಡಲು ಸಿಕ್ಕಿತು. ಒಂದು ಕುಗರಿ ಒಂದು ಮನೆಯ ಸಮೀಪಕ್ಕೆ ಬಂದಾಗ ಆನಂತರ ಕೋವೋ ಮತ್ತು ಟಿಯಾಕ ಎಂಬ ಇಬ್ಬರು ನಾಯಿಗಳು ಧೈರ್ಯದಿಂದ ಅವನನ್ನು ಎದುರಿಸಿ ಅವನನ್ನು ತಮ್ಮ ಮಾಲೀಕನ ಮನೆಯಿಂದ ಎಳೆಯಿದ್ದಾರೆ. ತಮ್ಮ ಮನೆಯ ರಕ್ಷಣೆಯನ್ನು ಮಾಡಿದ್ದಾರೆ. ನಿಜಕ್ಕೂ ಸ್ನೇಹಿತರೆ, ಈ ಪೆಟ್ಗಳು ನಮಗಾಗಿ ಯಾರು ಬೇಕಾದರೂ ಹೋರಾಡುತ್ತವೆ. ಸ್ನೇಹಿತರೆ, ನೀವು ಯಾವ ಪೆಟ್ಟನ್ನು ಪೋಷಿಸುತ್ತೀರೋ ದಯವಿಟ್ಟು ಕಾಮೆಂಟ್ ಮಾಡಿ ನಮಗೆ ತಿಳಿಸು. ಸಿಂಹಗಳು ವಿರುದ್ಧ ಆನೆಗಳು. ಸ್ನೇಹಿತರೆ, ಇವರೆಗಿನವರೆಗೆ ನಾವು ಇತರ ಪ್ರಾಣಿಗಳನ್ನು ಸಿಂಹಗಳಿಂದ ಧೈರ್ಯವಾಗಿ ಎದುರಿಸುವುದನ್ನು ನೋಡಿದ್ದೇವೆ. ಆದರೆ ಸಿಂಹಗಳು ಧೈರ್ಯವಂತರಾಗಿರುವ ಪ್ರಾಣಿ ಎಂದು ನಮಗೆ ಮರೆಯಬಾರದು. ಅವರು ಕೇವಲ ಏಕಾಂಗಿಯಾಗಿ ಹಿರಿಯರಲ್ಲಿ ಕೆ ಹೋಗುವುದಲ್ಲದೆ ಆನೆಯಂತಹ ಭಾರೀ ಪ್ರಾಣಿಗಳನ್ನು ಕೂಡ ಗುರಿಯಾಗಿಸುತ್ತಾರೆ. ಒಂದು ಸಿಂಹದ ತೂಕ ಸುಮಾರು ಇನ್ನೂರ ಎಂಬತ್ತರಿಂದ ನಾನ್ನೂರ ಇಪ್ಪತ್ತು ಪೌಂಡ್ ಇರುತ್ತದೆ. ಅದೇ ಈ ವಿಡಿಯೋದಲ್ಲಿ ನೀವು ನೋಡುತ್ತಿರುವ ಆಫ್ರಿಕನ್ ಆನೆಗಳ ತೂಕ ಐದು ಸಾವಿರರಿಂದ ಒಂದು ನಾಲ್ಕು ಟ್ರಿಪಲ್ ಶೂನ್ಯ ಪೌಂಡ್ ಆಗಿದೆ. ಆದರೆ ಇದರ ವನ್ಯಜೀವಿಗಳ ವರ್ತನೆ ಮತ್ತು ಸಾಮಾಜಿಕ ರಚನೆ ಅಧ್ಯಯನಗಳು ಸೂಚಿಸುವಂತೆ ಸಿಂಹಗಳು ಆನೆಗಳ ಮೇಲೆ ದಾಳಿ ಮಾಡುವುದಿಲ್ಲ, ಬದಲಾಗಿ ತಮ್ಮ ಗುಂಪು ಮೇಲೆ ದಾಳಿ ಮಾಡುತ್ತವೆ. ನೀವು ಅರ್ಥ ಮಾಡಿಕೊಳ್ಳಿ ಸಿಂಹ ಎಷ್ಟು ಧೈರ್ಯವಂತ ಮತ್ತು ವೇಗವಾದ ಪ್ರಾಣಿ ಎಂದು. ಕೊನೆಗೆ ಕಾಡಿನ ರಾಜ ಸಿಂಹ, ಯಾಕೆಂದರೆ ಅವನು ಸುಲಭವಾಗಿ ಸೋತು ಹೋಗುವುದಿಲ್ಲ. ಸಿಲ್ವರ್ ಬ್ಯಾಕ್ ಒಂದು ಗೊರಿಲ್ಲಾ. ಸ್ನೇಹಿತರೆ, ನಿಮಗೆ ಕಿಂಗ್ ಕಾಂಗ್ ಸಿನಿಮಾವು ನೆನಪಿರಬಹುದು. ಅದರಲ್ಲಿ ಗೊರಿಲ್ಲೆಯ ದಾಳಿ ಅಸಾಧಾರಣವಾಗಿದೆ. ಸಿಲ್ವರ್ ಬ್ಯಾಕ್ ಗೊರಿಲ್ಲಾ ಕೂಡ ಅದೇ ರೀತಿಯದಾಗಿವೆ. ನೋಡಿ, ಜೂ ದೇಶಾದ್ಯಂತ ಈ ಗೊರಿಲ್ಲಾ ಹೇಗೆ ಈ ಗಾಜಿನ ಮೇಲೆ ದಾಳಿ ಮಾಡಿ ಅದನ್ನು ಕ್ರ್ಯಾಕ್ ಮಾಡಿದೆ. ಆದರೆ ಸ್ನೇಹಿತರೆ, ಗೊರಿಲ್ಲಾ ಬಗ್ಗೆ ಒಬ್ಬ ಆಸಕ್ತಿಕರ ವಾಸ್ತವ್ಯವನ್ನು ತಿಳಿಯಿರಿ. ದಶಕಗಳ ಅಧ್ಯಯನದಿಂದ ಗೊತ್ತಾಗಿದೆ, ಗೊರಿಲ್ಲಾ ಬಹುಶಃ ಶಾಂತ ಪ್ರಭೇದದ ಪ್ರಾಣಿ. ಇಲ್ಲ ಇಲ್ಲ ಸ್ನೇಹಿತರೆ, ಆಶ್ಚರ್ಯಪಡಬೇಡಿ. I life ಪತ್ರಕರ್ತ ಡೇವಿಡ್ ಎಟನ್ ರೋನ್ ಅವರು ಒಂದು ಸಾವಿರ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಒಂದು ಎಪಿಸೋಡ್ಗಾಗಿ ಈ ಫೋಟೋಗಳನ್ನು ದಾಖಲಿಸಿದ್ದಾರೆ. ಗೋರಿಲ್ಲೆಗಳು ತುಂಬಾ ಸ್ನೇಹಪರರಾಗಿವೆ ಎಂದು ಗೊತ್ತಾಗಿದೆ. ಆದರೆ ಸ್ನೇಹಿತರೆ, ಇದರ ವಿರುದ್ಧವೂ ಸತ್ಯವಾಗಿದೆ.
ಗೋರಿಲ್ಲಾಗೆ ಕೋಪ ಬಹಳ ಬೇಗ ಬರುತ್ತದೆ. ಇವು ಕುಟುಂಬವಾಗಿ ಬದುಕುತ್ತವೆ. ಅದನ್ನು ಗಂಡ ಗೋರಿಲ್ಲಾ ಆಳುತ್ತದೆ ಮತ್ತು ಅವನು ಮತ್ತೊಬ್ಬ ಗೋರಿಲ್ಲಾವನ್ನು ನೋಡಿದಾಗ ಅವನು ಕೋಪಗೊಂಡು ಭಾವಿಸುತ್ತಾನೆ. ಮಾತ್ರವಲ್ಲ, ಯಾರಾದರೂ ಮನುಷ್ಯರಿಂದ ಅಪಾಯ ಭಾವಿಸಿದರೆ ಅವನು ಅವರ ಮೇಲೆ ದಾಳಿ ಮಾಡುತ್ತಾನೆ. ಮನುಷ್ಯರೊಂದಿಗೆ ಗೋರಿಲ್ಲಾಗೆ ಅನೇಕ ಘಟನೆಗಳನ್ನು ಕಾಣಲಾಗಿದೆ. ಸ್ನೇಹಿತರೆ, ಯಾವಾಗಲೂ ಸುತ್ತಾಡಲು ಹೋದರೆ ಈ ಗೋರಿಲ್ಲಾಗಳಿಂದ ಎಚ್ಚರಿರಿ. ಸ್ನೇಹಿತರೆ, ಇದೇ ರೀತಿಯಲ್ಲಿ ಈ ಚಿತ್ರವನ್ನು ನೋಡಿ. ಈ ಚಿತ್ರದಲ್ಲಿ ಒಂದು ಬದಿಯಲ್ಲಿ ಹುಲಿಗಳು ಇದ್ದರೆ ಇತರ ಬದಿಯಲ್ಲಿ ಈ ಗೊರಿಲ್ಲಾ ಇದೆ. ಎರಡೂ ಜಗಳಿಸಲು ಸಿದ್ಧರಾಗಿವೆ. ಸ್ನೇಹಿತರೆ, ನಮ್ಮ ಅಂದಾಜಿನಂತೆ ಈ ಚಿತ್ರ ಫೋಟೋಶಾಪ್ ಆಗಿದ್ದು ತಂಪಾದ ಪ್ರದೇಶದಲ್ಲಿ ಹುಲು ಕಾಣುತ್ತವೆ. ಆಫ್ರಿಕೆಯಲ್ಲಿ ಮಾತ್ರ ಕಂಡುಹಿಡಿಯಲ್ಪಡುತ್ತವೆ. ಆದರೆ ಇದು ಸತ್ಯವಾದರೆ ನೀವು ಗುರುಲ್ಲ ಹೆಚ್ಚು ಕಾಡು ಪ್ರಾಣಿಯೇ ಅಥವಾ ಹುಲಿ ಎಂದು ನಿರ್ಧರಿಸಿರಿ. ಸಾಮಾನ್ಯವಾಗಿ ಅವುಗಳಿಗೆ ಯಾರೊಂದರನ್ನು ಹೋರಾಡುವ ಆಸಕ್ತಿ ಇರುವುದಿಲ್ಲ. ಆದರೆ ಎದುರು ಇರುವ ಜೀವಿ ಬೇಸರ ಮಾಡಿದಾಗ ಆಮೇಲೆ ಈ ಬಡವ ಧೈರ್ಯಶಾಲಿಯಾಗುತ್ತದೆ. ಮಿತ್ರರೇ, ಈಗಳಲ್ಲಿ ಯಾವ ಪ್ರಾಣಿ ಹೆಚ್ಚು ಕಾಡು ಎಂದು ಕಾಮೆಂಟ್ ಮಾಡಿ ತಿಳಿಸಿ. ಪ್ರಿಯ ಸ್ನೇಹಿತರೆ, ನಾಳೆ ಮರುಕೂಡ ನಾವು ಭೇಟಿಯಾಗುತ್ತೇವೆ. ಆವರೆಗೆ ಸಂತೋಷವಾಗಿರಿ. ನಿಮ್ಮ ಅಮೂಲ್ಯ ಸಮಯಕ್ಕೆ ಧನ್ಯವಾದ. ಅದಕ್ಕಾಗಿ ನಿಮ್ಮ ಹೃತ್ಪೂರ್ವಕವಾಗಿ ತುಂಬು ಧನ್ಯವಾದಗಳು.
ಹಲೋ, ಹಾಯ್, ನಮಸ್ತೆ ಗೆಳೆಯರೇ. ನಿಮಗೆ ಈ ವಿಡಿಯೋ ಹೇಗೆ ಅನ್ನಿಸ್ತು? ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಹಾಗೂ ಮುಂದಿನ ವಿಡಿಯೋಗಾಗಿ ನಮ್ಮ ಚಾನಲನ್ನು Subscribe ಮಾಡಿ, ಬೆಲ್ ಐಕನನ್ನು ಹಿಟ್ ಮಾಡಿ. ನೋಟಿಫಿಕೇಷನ್ ನಿಮಗೆ ಬರುತ್ತದೆ. ನೀವು Subscribe ಮಾಡ್ತೀರಾ, ಮಗರ್ ಬೆಲ್ I notification on ಮಾಡದಿದ್ದರೆ ನಿಮಗೆ ನೋಟಿಫಿಕೇಷನ್ ಬರಲ್ಲ ಗೆಳೆಯರೆ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ good bye, thank you so much.